Hi everyone, welcome back to Ayush Priya vlog. ಇದು ಫ್ರೈಡೇ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ವ್ಲಾಗ್ ಮಾಡೋ ಥರ ಪ್ಲ್ಯಾನೇ ಇರಲಿಲ್ಲ. ನಿನ್ನೆ ಎಲ್ಲ ಫುಲ್ ಡೀಪ್ ಕ್ಲೀನಿಂಗ್ ಮಾಡಿದ್ವಲ್ಲ, ಅದು ಚಿಕ್ಕ ಪುಟ್ಟ ಕೆಲಸ ಎಲ್ಲ ಇನ್ನೂ ಸ್ವಲ್ಪ ಹಾಗೆ ಇತ್ತು. ಹಾಗಾಗಿ ಬೆಳಗ್ಗೆಯಿಂದ ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಈಗ ಹೇಗೂ ಸಂಜೆ ಇಸ್ಕಾನ್ಗೆ ಬಂದಿದ್ದೀವಲ್ಲ ಅಂತ ಹಾಗೆ ಸ್ವಲ್ಪ ವೀಡಿಯೋನ ಮಾಡ್ಕೊಳ್ಳೋಣ ಅಂದ್ಕೊಂಡು ವೀಡಿಯೋ ಮಾಡ್ಕೊಂಡೆ. ಇಲ್ಲ ಅಂತ ಅಂದಿದ್ರೆ ಮನೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೆ. ಇವತ್ತಿಗಿಂತ ನಾಳೆ ಇಸ್ಕಾನಿಗೆ ಬಂದರೆ ಅಲಂಕಾರ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾಳೆ ಸ್ವಲ್ಪ ಮನೇಲಿ ಪೂಜೆ ಎಲ್ಲ ಇರೋದ್ರಿಂದ ಬರೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ಬಂದಿದ್ದೀವಿ. ದೇವಸ್ಥಾನ ಅಂದ್ರೇ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಬಟ್ ಅದರಲ್ಲೂ ನನಗೆ ಕೃಷ್ಣನ ದೇವಸ್ಥಾನ ಅಂದರೆ ಸ್ವಲ್ಪ ಜಾಸ್ತಿನೇ ಪ್ರೀತಿ ಅಂತ ಹೇಳ್ಬೋದು. ಬೇರೆ ಎಲ್ಲ ದೇವಸ್ಥಾನಗಳಲ್ಲೂ ನಾವು ದರ್ಶನ ಆದರೆ ಸಾಕು ಅಂತ ಗಡಿ ಬಿಡಿಲೆ ಅರ್ಜೆಂಟಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಬಟ್ ಇಲ್ಲ ಆದರೆ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಧ್ಯಾನ ಮಾಡ್ತೀವಲ್ಲ, ನಿಜವಾಗ್ಲೂ ಮನಸ್ಸಿಗೆ ಏನೋ ಒಂದು ರೀತಿ ಸಮಾಧಾನ ಸಿಗುತ್ತೆ.
Ram Ram Hare Hare, Hare Krishna Hare Krishna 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 Hare Hare, Hare Ram Hare Ram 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 Hare Hare, Hare Krishna Hare Krishna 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 Hare Hare, Hare Ram Hare Ram Ram Hare Hare, Hare Krishna Hare.
ದೂರ ಮಾಡಿಬಿಡ್ತಾನೆ. ನಮ್ಮ ಹೃದಯದಲ್ಲಿರುವ ಎಲ್ಲ ಪಾಪಕರ್ಮದ ಫಲ ಅದನ್ನು ಕೂಡ ಸಂಪೂರ್ಣವಾಗಿ ನಾಶ ಮಾಡುತ್ತಾನೆ.
ಈ ಮಾಡೆಲ್ ನೋಡೋದಕ್ಕೆ ಇಷ್ಟು ಖುಷಿ ಆಗ್ತಾ ಇದೆ. ಇನ್ನು ಇಷ್ಟು ದೊಡ್ಡ ಇಸ್ಕಾನು ನಮ್ಮ ಮೈಸೂರಲ್ಲಿ ಆಗುತ್ತೆ ಅಂದರೆ ಎಷ್ಟು ಖುಷಿ ಇರುತ್ತೆ ಅಲ್ವಾ. ಇನ್ನು ಫೈವ್ ಇಯರ್ಸಲ್ಲಿ ಈ ಮಾಡೆಲ್ ಥರದ್ದೇನೆ ದೊಡ್ಡ ಇಸ್ಕಾನ್ ಟೆಂಪಲು ನಮ್ಮ ಮೈಸೂರಲ್ಲಿರುತ್ತೆ. ಇನ್ನು ಈ ವರ್ಷ ರಾಖಿ ಹಬ್ಬದಲ್ಲಿ ಆಯುಷ್ ದಾವಣಗೆರೆಯಲ್ಲಿದ್ನಲ್ಲ, ಹಾಗಾಗಿ ಇವತ್ತು ರಾಖಿ ಕಟ್ಟೋದಕ್ಕೆ ಅಂತೇಳಿ ಮಿಂಕು ಬಂದಿದ್ಲು.
ಬೇಡ, ತಿಂದಳ ನೀ ತಿನ್ನಪ್ಪ, ನೀ ತಿನ್ನು, ನೀ ತಿನ್ನು, ಆರಾಮಾಗಿ ತಿನ್ನು.
ಕೊಡ್ಬೇಕೇನಾದ್ರೂ ಗಿಫ್ಟು ರಾಖಿ ಕಟ್ಟಿದ್ಮೇಲೆ?
ಬೇಡ, ಏನು ಸುಮ್ಮನೆ ಇರು.
ಪ್ರತಿ ವರ್ಷ ರಾಖಿ ಕಟ್ಟಿಸ್ಕೊಂಡು ದುಡ್ಡು ಕೊಡು ಅಂತ ಅಂದರೆ ನಾನು ದೊಡ್ಡವನಾದ್ಮೇಲೆ ಕೊಡ್ತೀನಿ ಅಂತ ಡೈಲಾಗ್ ಹೊಡಿತಾ ಇರ್ತಾನೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿನ್ನ ಪರವಾಗಿ ಎಲ್ಲ ದುಡ್ಡು ನಾನು ಕೊಟ್ಟಿದ್ದೀನಲ್ಲ, ಅದನ್ನೆಲ್ಲ ನೀನು ಕೆಲಸಕ್ಕೆ ಸೇರ್ಕೊಂಡ್ಮೇಲೆ ನನ್ನ ಸಾಲ ಎಲ್ಲ ವಾಪಸ್ ಕೊಡಬೇಕು ಅಂತ, ಸರಿ ಅಲ್ವಾ? ನಾಳೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀಕೃಷ್ಣನಿಗೆ ಅಭಿಷೇಕನ ಮಾಡಬೇಕು. ಅದಕ್ಕೆ ಇವತ್ತೆಲ್ಲ ದೇವ್ರ ಮನೆ ಕ್ಲೀನ್ ಮಾಡಬೇಕು ಅಂತೇಳಿ ಮಧ್ಯಾಹ್ನದಿಂದನೇ ಅಂದ್ಕೊಂಡಿದ್ದೆ. ಬಟ್ ಕೆಲಸ ಮುಗ್ದಿದ್ದೆ ಸಂಜೆ ಆಯಿತು. ಇನ್ನು ಸ್ನಾನ ಎಲ್ಲ ಮುಗಿಸಿ ಮನೆ ಕ್ಲೀನ್ ಮಾಡೋಣ, ಸಾರಿ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಹೋಗೋಷ್ಟರಲ್ಲಿ ಅಕ್ಕ ಮಿಂಕು ಇಬ್ಬರು ಬಂದರು. ಅವ್ರ ಹತ್ರ ಹಾಗೆ ಸ್ವಲ್ಪ ಮಾತಾಡ್ಕೊಂಡಿದ್ದೆ. ಅಷ್ಟರಲ್ಲಿ ಶೋಭಾ ಮ್ಯಾಮ್ ಕಾಲ್ ಮಾಡಿದ್ರು. ಸರಿ ಇಸ್ಕಾನ್ಗೆ ಹೋಗಿ ಬಂದು ಮತ್ತೆ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಈಗ ದೇವ್ರ ಮನೆ ಕ್ಲೀನ್ ಮಾಡ್ತಾ ಇರೋದೇನೆ ಟೆನ್ ಓ ಕ್ಲಾಕ್ ಆಯಿತು. ಪ್ರತಿದಿನ ಮನೇಲಿ ಎಷ್ಟೇ ಕ್ಲೀನಿಂಗ್ ಕೆಲಸ ಇದ್ರೂ ಕೂಡ ಈ ಥರ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿದಾಗಂತೂ ಬಾಡಿಯೆಲ್ಲ ಎಷ್ಟು ಪೇಯ್ನ್ ಆಗಿರುತ್ತೆ ಅಂತ ಹೇಳಿದ್ರೆ, ಓಡಾಡಿ ಓಡಾಡಿ ನಿನ್ನೆ ನೈಟ್ ಫುಲ್ಲು ಕಾಲೆಲ್ಲ ಪೇಯ್ನ್ ಆಗ್ತಾಯಿತ್ತು. ಇನ್ನು ಇವತ್ತು ಮನೆ ಕೆಲಸ, ಇನ್ನು ನಾನು ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಇನ್ನು ಟೆನ್ ಓ ಕ್ಲಾಕ್ ಶುರು ಮಾಡಿದ್ದೀನಿ ಅಂದರೆ ಇದೆಲ್ಲ ಮುಗಿಯೋ ತನಕ ಅಂತ ಮಿಡ್ ನೈಟೇ ಆಗುತ್ತೆ. ಇನ್ನು ಒಂದು ತ್ರೀ ಫೋರ್ ಅವರ್ಸ್ ನಿದ್ದೆ ಮಾಡಿ ಮತ್ತೆ ಫೋರ್ ಓ ಕ್ಲಾಕ್ ಏಳಬೇಕು. ಶ್ರೀಕೃಷ್ಣ ಜನ್ಮಾಷ್ಟಮಿನ ಪ್ರತಿ ವರ್ಷವೂ ಕೂಡ ಒಂದು ಹಬ್ಬದ ರೀತಿ ಆಚರಣೆ ಮಾಡ್ತಾಯಿದ್ದೆ. ಲಾಸ್ಟ್ ಇಯರ್ ಅಂತೂ ಇಷ್ಟೊತ್ತಿಗೆ ಮನೆ ತುಂಬ ಮಕ್ಕಳು ನೆಂಟರು ಎಲ್ಲರೂ ಕೂಡ ಇದ್ದರು. ಒಂದಷ್ಟು ತಿಂಡಿಗಳನ್ನು ಸಹ ಮಾಡಿದ್ದು.
ಈ ವರ್ಷ ತುಂಬಾ ಸಿಂಪಲ್ಲಾಗಿ ಮಾಡಬೇಕು ಅಂತೇಳಿ ಆಲ್ರೆಡಿ ಡಿಸೈಡ್ ಮಾಡ್ಕೊಂಡಿದ್ದೆ. ಕಾರಣ ನಿಮಗೂ ಕೂಡ ಗೊತ್ತಿರುತ್ತೆ. ಇಷ್ಟು ವರ್ಷ ಮನೆಯವರೆಲ್ಲರೂ ಸೇರಿ ತುಂಬಾ ಗ್ರ್ಯಾಂಡಾಗಿ ಜನ್ಮಾಷ್ಟಮಿ ಹಬ್ಬನ ಆಚರಣೆ ಮಾಡ್ತಾಯಿದ್ದು, ಖಂಡಿತವಾಗ್ಲೂ ತುಂಬಾ ಖುಷಿ ಇದೆ. ಬಟ್ ಈ ವರ್ಷ ಶ್ರೀಕೃಷ್ಣ ಜನ್ಮಾಷ್ಟಮಿನ ಹಬ್ಬದ ರೀತಿ ಅಲ್ಲದೆ ಒಂದು ವ್ರತದ ರೀತಿ ನಾನು ಆಚರಣೆ ಮಾಡಿದೆ. ಈ ವ್ರತದಿಂದ ನನಗೇನು ಫಲ ಸಿಕ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ವ್ರತನ ಇಷ್ಟು ಪರಿಪೂರ್ಣವಾಗಿ ಮಾಡಿದೆ ಅನ್ನೋವಂಥ ಒಂದು ವಿಶೇಷವಾದ ಸಮಾಧಾನ ಅಂತೂ ನನಗಿದೆ.
ಟೈಮ್ ಬಂದು ಟ್ವೆಲ್ ಫಿಫ್ಟೀನ್ ಆಗಿದೆ. ಈಗೆಲ್ಲ ಕೆಲಸ ಮುಗೀತು. ನಾನು ನಾಳೆ ಸಂಜೆ ಅಲ್ವಾ ಪೂಜೆ ಮಾಡೋದು ಅಂತ ಅಂದ್ಕೊಂಡು ದೇವ್ರ ಮನೆ ಕೆಲಸ ಏನೂ ಮಾಡಿರಲಿಲ್ಲ. ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಬಟ್ ಇಸ್ಕಾನಲ್ಲಿ ಹೇಳಿದ್ರು ಬ್ರಾಹ್ಮಿ ಮುಹೂರ್ತದಲ್ಲಿ ಅಭಿಷೇಕ ಮಾಡಿದ್ರೆ ತುಂಬ ಒಳ್ಳೆಯದು ಅಂತೇಳಿ. ಅದಕ್ಕೆ ಸರಿ ಫಸ್ಟ್ ಅಭಿಷೇಕ ಮಾಡೋಣ, ಸಂಜೆ ಬೇಕಾದ್ರೆ ಇನ್ನೊಂದ್ಸಲ ಪೂಜೆ ಮಾಡ್ಕೊಂಡ್ರಾಯ್ತು ಅಂತ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇದೊಂದು ಲಾಸ್ಟ್ ಇಯರೇ ಮಾಡಿದ್ದಿತ್ತು, ಹೇಗೂ ಇತ್ತಲ್ಲ ಅಂದ್ಬಿಟ್ಟು ಅದೊಂದು ಎಕ್ಸ್ಟ್ರಾ ಮಾಡಿದ್ದೆ. ನೀನೇನು ಬೇರೆ ಏನೂ ಈ ಸಲ ಎಕ್ಸ್ಟ್ರಾ ಮಾಡ್ತಾಯಿಲ್ಲ. ಬೆಳಗ್ಗೆದ್ದು ಅಭಿಷೇಕ ಮಾಡಿ ಸಂಜೆ ಇನ್ನೊಂದ್ಸರಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮಾರ್ನಿಂಗ್ ಫೋರ್ ಓ ಕ್ಲಾಕ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.